ವಿಜಯನಗರ ಜಿಲ್ಲೆ ಕಮಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದ ಕೇಂದ್ರ ಸರ್ಕಾರದ ಆರ್ಥಿಕ ಯೋಜನೆಗಳ ಸೇರ್ಪಡೆ ಅಭಿಯಾನ ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಎಸ್ಬಿಐ ಪ್ರಧಾನ ವ್ಯವಸ್ಥಾಪಕಿ ಲೇಖಾ ಮೆನನ್ ಚಾಲನೆ ನೀಡಿದರು. ಈ ವೇಳೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮೆ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ವಿಮೆ ಯೋಜನೆ ಕುರಿತು ಸ್ಥಳೀಯರಿಗೆ ಮಾಹಿತಿ ನೀಡಲಾಯಿತು. ಬಳ್ಳಾರಿ ಉಪ ವ್ಯವಸ್ಥಾಪಕ ಅಲೋಕ್ ಚಂದ್ರ, ಪ್ರಗತಿ ಗ್ರಾಮೀಣ ಬ್ಯಾಂಕ್ ನಿವೃತ್ತ ವ್ಯವಸ್ಥಾಪಕ ಆಂಜನೇಯ, ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್ ಕೆಎಂ ಮತ್ತಿತರರು ಉಪಸ್ಥಿತರಿದ್ದರು. ಪ್ರಗತಿ ಗ್ರಾಮೀಣ ಬ್ಯಾಂಕ್ ನಿವೃತ್ತ ವ್ಯವಸ್ಥಾಪಕ ಆಂಜನೇಯ, ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್ ಕೆಎಂ ಎಸ್ಬಿಐನಿಂದ ದೊರೆಯುವ ಸಾಲ ಸೌಲಭ್ಯ ಹಾಗೂ ಜನಧನ್ ಯೋಜನೆಯ ಸದುಪಯೋಗದ ಕುರಿತು ಸ್ಥಳೀಯರೊಂದಿಗೆ ಸಂವಾದ ನಡೆಸಿದರು. ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಜೀವನಜ್ಯೋತಿ ವಿಮೆ ಯೋಜನೆಯ ಫಲಾನುಭವಿ ಶಂಕ್ರಮ ಅವರಿಗೆ 7 ಲಕ್ಷ ರೂಪಾಯಿಗಳ ಚೆಕ್ ವಿತರಿಸಲಾಯಿತು.
ಏನಾದರೂ ಆದರೆ ಅವರಿಗೆ 2 ಲಕ್ಷ ರೂಪಾಯಿದಿಂದ ಸರ್ಕಾರದಿಂದ ಬರುತ್ತಾರೆ. ಇದೆಲ್ಲರೂ ಜೀವನದಲ್ಲಿ ಇದು ಎಲ್ಲರೂ ಇದು ಅಳವಡಿಸ್ಕೋಬೇಕಂತ ಹೇಳಿ ಬ್ಯಾಂಕ್ನಲ್ಲಿ ಮಾಡ್ಕೋಬೇಕಂತ ಹೇಳಕತ್ತೀನಿ. ಬ್ಯಾಂಕಲ್ಲಿ ಜಮಾ ಮಾಡಿದ್ರೆ 7 ಲಕ್ಷ ರೂಪಾಯಿ ತನಕ ಜೀವ ವಿಮಾ ಸೌಲಭ್ಯ ಸಿಗುತ್ತೆ. ಇದು ಕೂಡ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ನಮಸ್ಕಾರ.
ಬಳಿಕ ಲೇಖಾ ಮೆನನ್, ಆರ್ಥಿಕ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಲು ಸಾರ್ವಜನಿಕರು ಮೊದಲು ಜನ್ಧನ್ ಖಾತೆಯನ್ನು ಸಕ್ರಿಯಗೊಳಿಸಿಕೊಳ್ಳಬೇಕು, ಸರ್ಕಾರದ ಸೌಲಭ್ಯಗಳ ಸದುಪಯೋಗ ಪಡೆದು ಆರ್ಥಿಕ ಸ್ವಾವಲಂಬನೆ ಹೊಂದಬೇಕು ಎಂದು ಉತ್ತೇಜಿಸಿದರು.
Audience friends, whoever is having and my people are also here, and all the branch managers are here. And please, if you are brought in here, bring the KYC here. Otherwise, please go to your branches. Branch में जाइए, अपना KYC दीजिए और उसको ऑपरेटिव बना दीजिए।
ಧಾನ್ ಫೌಂಡೇಶನ್ನ ಕಲ್ಪನಾ, ಬ್ಯಾಂಕ್ ಯೋಜನೆಗಳ ಬಗ್ಗೆ ಹಳ್ಳಿ ಹಳ್ಳಿಗೂ ತೆರಳಿ ಮಾಹಿತಿ ನೀಡಿ ವಿಮೆ ಮಾಡಿಸುವ ಕಾರ್ಯ ನಡೆಸುತ್ತಿದ್ದೇವೆ. ಈವರೆಗೆ ಸುಮಾರು 180 ಮನೆಗಳನ್ನು ಕೇಂದ್ರ ಸರ್ಕಾರದ ಯೋಜನೆಗಳ ವ್ಯಾಪ್ತಿಗೆ ತರಲಾಗಿದೆ ಎಂದರು.
ಬುಕ್ಸಾಗರ ಅಂತ ಹೇಳಿ ಏನು ವಿಲೇಜ್ಗಳು ಇದಾವಲ್ಲ, ಅಲ್ಲೆಲ್ಲ ಸುಮಾರು ಇಲ್ಲಿವರೆಗೂ ನಾನು 180 ಇನ್ಸೂರೆನ್ಸ್ ಹೋದ ತಿಂಗಳಲ್ಲೇ ಮಾಡಿಸಿದ್ದೆ. ಪ್ರೆಸೆಂಟ್ ಈಗ 35 ಇನ್ಸೂರೆನ್ಸ್ ಮಾಡಿಸಿದ್ದೀನಿ.